ಹಲೋ ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತಿನ ಬಗ್ಗೆ ಒಂದು ವಿಡಿಯೋ ಏನಪ್ಪ ಅಂತ ಈ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೆಲ್ಲ ಕೆಲಸಗಳನ್ನು ಮಾಡಿದ್ದೇನೆ ಅಂತ ನಿಮಗೆ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಆಗಿ ಮುಂಜಾನೆ ಎದ್ದು ಎಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದು, ಮನೆ ಕಸದನ್ನು ಬಳಿದು ರಂಗೋಲಿ ನೀರು ಹೊಡೆದು ರಂಗೋಲಿ ಹಾಕಿದೆ. ಇವತ್ತೊಂದು ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೆ. ಯಾಕಪ್ಪ ಅಂತಂದರೆ ಇವತ್ತೆಲ್ಲ ಸ್ಕೂಲ್ ಸುಟ್ಟಿ ಆಫೀಸ್ ಸುಟ್ಟಿ ಇರೋ ಕಾರಣಕ್ಕಾಗಿ ಒಂದು ಸ್ವಲ್ಪ ದಿನಾಲು ಕೆಲಸ ಮಾಡಿ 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 ಸಾಕಾಗ್ತದಂತೇಳಿ ಇವತ್ತು ಲೇಟ್ ಮಾಡಿದ್ದಿದೆ. ಲೇಟ್ ಮಾಡಿದ್ದಿ ನಿನ್ನೆ ಒಂದು ಸ್ವಲ್ಪ ಸೆಷನ್ ಇರುವ ಕಾರಣಕ್ಕಾಗಿ ನಾನು ಬಟ್ಟೆ ತೊಳೆದಿರಲಿಲ್ಲ, ಭಾಳಷ್ಟು ಬಟ್ಟೆ ಇತ್ತು. ಅದಕ್ಕೋಸ್ಕರ ಇವತ್ತು ಲೇಟ್ ಮಾಡಿ ಎದ್ದು ಫಸ್ಟ್ ಆಫ್ ಆಲ್ ಆಗಿ ಮನೆ ಕಸ ಬಳಿದು ರಂಗೋಲಿ ಹಾಕಿ ಬಟ್ಟೆಗಳನ್ನು ಒಗೆದೆ. ಒಗೆದಾದ ನಂತರ ಸ್ನಾನವನ್ನು ಮಾಡಿ ನೋಡಿ ಯಾವ ರೀತಿಯಾಗಿ ಇವತ್ತು ಶುಕ್ರವಾರ ಇದೆ ಅಲ್ವಾ, ಕಾಣಿಸ್ತದಲ್ವ, ಶುಕ್ರವಾರ ಇದೆ ಅಲ್ಲ, ಅದಕ್ಕೋಸ್ಕರ ಇವತ್ತು ಶುಕ್ರವಾರಕ್ಕೊಮ್ಮೆ ನಾವು ಎಲೆಯನ್ನು ತಂಬಿಗೆಯನ್ನು ತುಂಬಿಟ್ಟು ತಂಬಿಗೆಯಲ್ಲಿ ಎಲೆ ಇಟ್ಟು ಪೂಜೆ ಮಾಡ್ತೀವಿ. ಆಮೇಲೆ ನಮ್ಮದು ಜಗ್ಲಿ ಮೇಲೆ ಇವತ್ತು ನಾವು ಯಾವಾಗ ಪೂಜೆ ಮಾಡಿರ್ತೀವಲ್ಲ, ಪೂಜೆ ಮಾಡಿದ ತಕ್ಷಣ ಹಿಡ್ಕೊಂಡು ನಾಳೆ ಪೂಜೆ ಮಾಡುವವರೆಗೂ ದೀಪವನ್ನು ಶುಕ್ರವಾರ ಲಕ್ಷ್ಮಿ ಹೆಸರಲ್ಲಿ ನಾ ದೀಪವನ್ನು ಹಚ್ತೀನಿ. ಈ ದೀಪ ಅಂತೂ ನಾನು ನಾಳೆ ಪೂಜೆ ಮಾಡುವವರೆಗೂ ಶಾಂತಿ ಆಗೋದಕ್ಕೆ ಬಿಡುವುದಿಲ್ಲ. ಏನಪ್ಪ ಇದ್ರದ್ದೊಂದು ವಿಶೇಷತೆ ಅಂತಂದ್ರೆ ಲಕ್ಷ್ಮಿ ನಮಗೆ ಒಲಿತಾಳ ಅನ್ನೋ ಒಂದು ಉದ್ದೇಶ. ಅದಕ್ಕೋಸ್ಕರ ಹಿಂದಿನ ಹಿಡಿದು ನಡ್ಕೊಂಡು ಬಂದ ಈ ಒಂದು ಪದ್ಧತಿಯನ್ನು ನಾನು ಆಚರಣೆ ಮಾಡ್ತೀನಿ ಪ್ರತಿ ಶುಕ್ರವಾರಕ್ಕೊಮ್ಮೆ. ಆಮೇಲೆ ಸೋಮವಾರನೂ ಕೂಡ ಮಾಡ್ತೀನಿ. ಒಂದು ಎರಡು ಮೂರು ವಾರಗಳು ಕಂಟಿನ್ಯೂ ಆಗಿ ಈ ಥರ ಮಾಡ್ತೀನಿ. ಆದರೆ ದಿನಾಲೂ ಪೂಜೆ ಮಾಡ್ತೀವಿ. ಆದರೆ ದೀಪ ಈ ದಿನ ಪೂಜೆ ಮಾಡಿದ್ದು ಮತ್ತು ನಾಳೆ ಪೂಜೆ ಮಾಡೋವರೆಗೂ ದೀಪವನ್ನು ಎಣ್ಣೆ ಮುಖಾಂತರ ಉರ್ತೀವಿ. ಇದು ಆದ ನಂತರ ಮತ್ತೇನು ಕೆಲಸ ಮಾಡೀನಿ ಅನ್ನೋದು ಹೇಳ್ತೀನಿ. ಮುಂಚೆನೇ ಹೇಳಿದ್ನಲ್ಲ ನಾನು ಎಲ್ಲ ಬಟ್ಟೆಗಳನ್ನು ತೊಳೆದೆ ಎಲ್ಲ ಮಾಡಿದೆ ಅಂತೇಳಿ. ಈಗ ಆ ಬಟ್ಟೆಗಳನ್ನು ಎಷ್ಟು ಅದಾವ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಹೇಳಿದ್ನಲ್ಲ ನಾನು ಬಟ್ಟೆಗಳಲ್ಲೆಲ್ಲ ತೊಳೆದು ಹಾಕೀನಿ ಅಂಥೇಳಿ. ಇವತ್ತು ಬಟ್ಟೆ ತೊಳೆದೀನಿ, ನಮ್ಮಲ್ಲಂತೇನು ಚಿಡಿ ಇಲ್ಲ, ನಾವು ನಿಚ್ಚಿನಿಕೆ ಹೆಚ್ಚೆ ಇರ್ತೀವಿ. ಮ್ಯಾಲೆ ಏರೀನಿ. ಇವಾಗ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಬಂದೀನಿ. ನೋಡೋಣ, ಒಂದು ಸ್ವಲ್ಪ ಚಹಾ ಕುಡಿದು ಮತ್ತು ಆ ಬಟ್ಟೆ ಯಾವ ರೀತಿ ಎಷ್ಟು ಬಟ್ಟೆ ತೊಳೆದೀನಿ ಅನ್ನೋದು ನೀವು ತೋರಿಸ್ತೀನಿ ಆ ವಿಡಿಯೋ.
ಎಷ್ಟೊಂದು ಬಟ್ಟೆಗಳನ್ನು ಒಗ್ದಿದ್ದೀನಿ, ಎರಡು ದಿವಸದ ಬಟ್ಟೆ. ಅದಕ್ಕೆ ಹೇಳ್ತಾರಲ್ಲ, ಆವಾಗಿಂದ ಅವತ್ತೇ ಒಗ್ದು ಹಾಕಿದ್ರೆ ಇಷ್ಟೊಂದು ಕೆಲಸ ಇಲ್ಲ. ನಾವೇನು ಮಸೀನ ಅದು ಯೂಸ್ ಮಾಡಿಲ್ಲ, ಕೈ ಮುಖಾಂತರನೇ ಇಷ್ಟೊಂದು ಬಟ್ಟೆಗಳು ತೊಳಿತೀವಿ. ಸಿಟಿ ಥರ ನಾವು ಮಷಿನ್ಗಳನ್ನು ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಅದಾವೆ ಬಟ್ಟೆಗಳು, ಸಾಕಾಗಷ್ಟು ಬಟ್ಟೆಗಳದಾವೆ.
ಇವಾಗ ನಿನ್ನೆ ಮುಂಜಾನಿಂದ ಸಾಯಂಕಾಲ ತನಕ ಏನು ಮಾಡೀನಿ ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ.
ಇವಾಗ ನೋಡಿ ಮತ್ತೆ ಈಗ ಸಾಯಂಕಾಲ ಅಂದರೆ ಎಷ್ಟು ಐದೂವರೆ ಗಂಟೆಗಿದೆ. ಐದೂವರೆ ಗಂಟೆಗೆ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ನಮ್ಮ ಹುಡುಗನು ತೊಳೆದಿದ್ದ, ಅದಕ್ಕೋಸ್ಕರ ಒಂದು ಸ್ವಲ್ಪ ಇಸ್ತ್ರಿ ಹೊಡಿಬೇಕಂತೇಳಿ ಇಸ್ತ್ರಿ ಹೊಡಿತಾ ಇದ್ದೀನಿ. ಯಾಕಂದರೆ ದಿನಾದ ಚಟುವಟಿಕೆ ಬಗ್ಗೆದಾಗೆ ನಾನು ವಿಡಿಯೋ ಮಾಡ್ತೀನಲ್ಲ, ಅದಕ್ಕೋಸ್ಕರ ದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನು ಮಾಡ್ತೀನಿ ಅನ್ನೋದೇ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ವಿಡಿಯೋನು ಹಾಕ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತದಂತ ಭಾವಿಸಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗೋಣ. ಅಲ್ಲಿವರೆಗೂ thank you.
ಸ್ನೇಹಿತರೆ, ಕಾಣಿಸ್ತಾ ಇದೆ ಅಲ್ವಾ ಎಷ್ಟೆಲ್ಲ ಬಟ್ಟೆಗಳನ್ನು ಒಗೆದು ಹಾಕಿನಂತೇಳಿ ನೋಡಿ. ಇವತ್ತು ಮ್ಯಾಳ್ಗೆ ಎಲ್ಲ ತುಂಬ ಹೋಗ್ಯದ, ಕಾಣಿಸ್ತದೆ ಅಲ್ವಾ? ಇವಾಗ ನೋಡಿ ಮೇಲೆ ಇರ್ತೀನಿ. ನಮ್ಮಲ್ಲಿ ಏನು ಚಡಿ ಇಲ್ಲ, ಪತ್ರ ಅದಾವ, ಪತ್ರದ ಮೇಲೆ ನಾವು ಏರಬೇಕು. ನೋಡಿ, ಕಾಣಿಸ್ತಿದೆ ಅಲ್ವಾ ಎಷ್ಟೊಂದು ಬಟ್ಟೆಗಳು ಹಾಕಿದ್ದೀನಿ ನೋಡಿ, ಕಾಣಿಸ್ತಾವಲ್ವ ನೋಡಿ. ಸ್ವಲ್ಪ ಕೆಳಗೆ ಕೂಡ ಹಾಕೀನಿ, ಮ್ಯಾಲೆ ಕೂಡ ಹಾಕೀನಿ, ಇಲ್ಲಿ ಕೂಡ ಹಾಕೀನಿ. ಇವತ್ತೇನಂತರೂ ಮುಂಜಾನೆ ಒಂದು ಏಳು ಗಂಟೆಲಿಂದ ಇದೇ ಒಂಬತ್ತು ಗಂಟೆ ತನಕ ಬಟ್ಟೆ ತೊಳೆದೆ, ಎರಡಲ್ಲ ಅಥವಾ ಮೂರು ಸರ್ತಿನೂ ಕೂಡ ತೊಳೆದೀನಿ. ಇವು ಈಗ ಮಡಿಸ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮಾಡ ಕೂಡ ಕಾಣಿಸ್ತದೆ ಅಲ್ವಾ, ಮಾಡನೂ ಆಗ್ಯದ ಸ್ವಲ್ಪ, ಅದಕ್ಕೆ ಮಡಿಸ್ಕೊಂಡು ಹೋಗೋಣ ಅಂತ ಮ್ಯಾಲೆ ಬಂದೀನಿ. ಬನ್ನಿ, ಕಾಣಿಸ್ತದೆ ಅಲ್ವಾ ನಿಮಗೆ? ಕಾಣಿಸ್ತದಲ್ವ? ತೋರಿಸ್ತೀನಿ ನೋಡಿ. ಅಷ್ಟೆಲ್ಲ ಬಟ್ಟೆಗಳು ತೊಳೆದು ಹಾಕಿ. ನಮ್ಮ ಏನು ದೊಡ್ಡ ಮನೆ ಇಲ್ಲ, ಅಷ್ಟೇ ಸಿಂಪಲ್ ಅದಾವ, ಕಾಣಿಸ್ತದಲ್ವ? ಬನ್ನಿ.